ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ 3ನೇ ತಾರೀಕು ನಡೆಯಲಿದ್ದು, congress ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರನ್ನ ಗೆಲ್ಲಿಸುವಂತೆ ಶಾಸಕ ಶಾಮನೂರು ಶಿವಶಂಕರಪ್ಪ ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ congress ಹೊರತಾಗಿ ಬೇರೆಯವರಿಗೆ ಮತ ನೀಡಿದರೆ ಪ್ರಯೋಜನವಿಲ್ಲ. ಅವರು ವಿರೋಧ ಪಕ್ಷದ ಸಾಲಿನಲ್ಲಿ ಕುಳಿತು ಎದ್ದು ಹೋಗಬೇಕಾಗುತ್ತದೆ ಎಂದರು. congress ನುಡಿದಂತೆ ನಡೆಯುತ್ತಿದ್ದು, ಶ್ರೀನಿವಾಸ್ ಅವರನ್ನ ಗೆಲ್ಲಿಸುವಂತೆ ಕರೆ ನೀಡಿದರು. ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮಾತನಾಡಿ, ಮುಂದಿನ 4 ವರ್ಷ ರಾಜ್ಯದಲ್ಲಿ congress ಸರ್ಕಾರ ಇರಲಿದೆ. ಹೀಗಾಗಿ congress ಅಭ್ಯರ್ಥಿ ಡಿಟಿ ಶ್ರೀನಿವಾಸ್ ಅವರಿಗೆ ತಮ್ಮ ಮೊದಲ ಪ್ರಾಶಸ್ತ್ಯ ಮತಗಳನ್ನು ನೀಡಿ ಅವರನ್ನ ಗೆಲ್ಲಿಸಿ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಅಭ್ಯರ್ಥಿ ಡಿಟಿ ಶ್ರೀನಿವಾಸ್, ಅಥಣಿ ವೀರಣ್ಣ, ಅಣಬೇರು ರಾಜಣ್ಣ, ಪಾಲಿಕೆ ಸದಸ್ಯರಾದ ಗಡಿಗುಡಾಳ್ ಮಂಜುನಾಥ್, ಎ ನಾಗರಾಜ್, ಮುಖಂಡರಾದ ದಿನೇಶ್ ಕೆ ಶೆಟ್ಟಿ ಇದ್ದರು.
ಡಿ.ಟಿ. ಶ್ರೀನಿವಾಸ್ ಅವರನ್ನು ಅಭ್ಯರ್ಥನೆ ಮಾಡಿದ್ದಾರೆ. ಇವರಿಗೆ ನಾಳೆ 3ನೇ ತಾರೀಕು ನಡ್ತಕ್ಕಂಥ ಚುನಾವಣೆಯಲ್ಲಿ ಇವರಿಗೆ ನಮ್ಮ ಓಟನ್ನು ಕೊಟ್ಟು, ಅಮೋಘವಾದ ಓಟನ್ನು ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಗೆಲ್ಲಿಸಬೇಕು. ಯಾಕೆಂದರೆ ಈಗ congress ಸರ್ಕಾರ ಇದೆ. congress ನಾವು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ. ಅದಲ್ಲದೆ ಮಾತಿನಂತೆ ಮಾತು ಕೊಟ್ಟದನ್ನು ನಡೆಸ್ತಕ್ಕಂಥ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿಯವರು ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ congress ಬಿಟ್ಟು ಬೇರೆ ಯಾವ ಪಕ್ಷಕ್ಕೆ ಕೊಟ್ಟರೂ ಕೂಡ ಅದು ಉಪಯೋಗ ಬೀಳೋದಿಲ್ಲ. ಯಾಕಂದರೆ ಅಲ್ಲಿ ಅಸೆಂಬ್ಲಿ ಕೌನ್ಸಿಲಿಗೆ ಬಂದು ಸುಮ್ಮನೆ ಕುಂತ್ಕೋಬೇಕಾಗತ್ತೆ ವಿರೋಧ ಪಕ್ಷದವರು. ಅದಕ್ಕೋಸ್ಕರ ಈ ನಮ್ಮ ಶ್ರೀನಿವಾಸ್ ಅವರಿಗೆ ತಾವೆಲ್ಲರೂ ಓಟ್ದಾರರು ಓಟ್ ಕೊಟ್ಟು ಗೆಲ್ಲಿಸ್ಬೇಕಂತೇಳಿ ಅವ್ರಲ್ಲಿ ನಮ್ಮ ಮನವಿ ಮಾಡ್ಕೊಳ್ತೀವಿ.
ಕಳೆದ 20 ವರ್ಷದಿಂದ ಶಿಕ್ಷಣ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಸತತವಾಗಿ ತೊಡಗಿಸ್ಕೊಂಡಿದ್ದಾರೆ. ಅವ್ರದ್ದೇ ಆದ ಶಿಕ್ಷಣ ಸಂಸ್ಥೆ ಇದೆ. ಅಲ್ಲಿ ಸುಮಾರು 8,000 ಜನ ಸ್ಟೂಡೆಂಟ್ಸ್ ಇದ್ದಾರೆ, 1,000 ಜನ ಟೀಚರ್ಸ್ ಕೂಡ ಇದ್ದಾರೆ. ಸುಮಾರು 10 ವರ್ಷದಿಂದ ಇಡೀ 32 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಓಡಾಡಿದ್ದಾರೆ. ಸೊ ಆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಓಡಾಡಿ ಶಿಕ್ಷಕರ ಏನು ಸಮಸ್ಯೆ ಇದೆ, ಒಂದು ಸಂಸ್ಥೆಯ ಸಮಸ್ಯೆ ಏನಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಜೊತೆಗೆ KAS officer ಆಗಿ ಸರ್ಕಾರದಲ್ಲಿ ಕೆಲಸ ಮಾಡಿರುವಂತಹ ಅನುಭವ ಕೂಡ ಇದೆ. ಸೊ ಇದೆಲ್ಲದೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನಮ್ಮ ಶಿಕ್ಷಣ ಕ್ಷೇತ್ರದ ಸಮಸ್ಯೆನ ರೆಪ್ರೆಸೆಂಟ್ ಮಾಡಲಿಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ಇದ್ದಾರೆ. ಮತ್ತೆ ಅದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಂಡು, ಜೊತೆಗೆ ನಮ್ಮ ರಾಜ್ಯದಲ್ಲಿ congress ಸರ್ಕಾರ ಇದೆ, ಇನ್ನು 4 ವರ್ಷ congress ಸರ್ಕಾರ ಇರುತ್ತೆ.
ನಾವು ಕೂಡ ಸಪೋರ್ಟಿವ್ ಆಗಿ ಒಂದು ಒಳ್ಳೆ ಟೀಮಾಗಿ ಕೆಲಸ ಮಾಡ್ತೀವಿ. ಆದ್ರಿಂದ ನಮ್ಮೆಲ್ಲ ಶಿಕ್ಷಣ ಕ್ಷೇತ್ರದಲ್ಲಿರುವಂತಹ ವೋಟರ್ಸ್ ಪುರುಷರು ಸುಮಾರು 2202 ಇದ್ದಾರೆ, ಮಹಿಳೆಯರು 1337 ಜನ ಇದ್ದಾರೆ. So I request all the teachers to please support our candidate. ಜೊತೆಗೆ ನಿಮ್ಮ ಒಂದು ವೋಟರ್ಸ್ ಅಪೀಲ್ನಲ್ಲಿ 1 2 3 4 ಅಂತ ಪ್ರಯಾರಿಟಿ ಮೇಲೆ ಹಾಕ್ಬೋದು. ನಮ್ಮ ಕ್ಯಾಂಡಿಡೇಟಿಗೆ 1 ಅಂತ ಪ್ಲೀಸ್ ಹಾಕಿ. ಆಮೇಲೆ ಪ್ಲೀಸ್ ಇನ್ವ್ಯಾಲಿಡ್ ವೋಟ್ ಆಗದೆ ಇರೋ ಹಾಗೆ ನೀವೆಲ್ಲರೂ ಮಾಡಿ ಅಂತ ಹೇಳ್ತೀನಿ.